ಎಲ್ಲರಿಗೂ ತುಂಬ ಹೃದಯದಿಂದ ನಮಸ್ಕಾರಗಳು ಸ್ನೇಹಿತರೆ. ನನ್ನ ಈ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ, ಯಾರ್ಯಾರು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಎಲ್ರಿಗೂ ನನ್ನ ತುಂಬ ಮನಸ್ಸಿನ ಧನ್ಯವಾದಗಳು. ಹಾಗೆ ಯಾರು ಯಾರು ಈ ವಿಡಿಯೋ ನೋಡಿಂದ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ತೀರಾ, ಅವರಿಗೂ ಮೊದಲೇ ಧನ್ಯವಾದಗಳು. ಸ್ನೇಹಿತರೆ, ನಾನು ಇವತ್ತು ಈ ಧನ್ಯವಾದ ಹಾಗೂ ಕೃತಜ್ಞತೆಯ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ಕೃತಜ್ಞತೆ ಮತ್ತು ಧನ್ಯವಾದದಲ್ಲಿ ಒಂದು ಅದ್ಭುತವಾದ ಶಕ್ತಿ ಇದೆ ಸ್ನೇಹಿತರೆ. ಇದರಿಂದ ನಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಬದಲಾವಣೆಯನ್ನು ನಾವು ಕಾಣಬಹುದು ಸ್ನೇಹಿತರೆ. ಇದು ನಾನು ನನ್ನ ಸ್ವಂತ ಅನುಭವದಿಂದ ಹೇಳುತ್ತಿರೋ ಮಾತು. ಯಾಕೆಂದರೆ ಮನಸ್ಸು ಸ್ವಂತ ಅನುಭವ ಪಡೆದಾಗ ಮಾತ್ರ ಬೇರೆಯವರಿಗೆ ಅದರ ಬಗ್ಗೆ ಹೇಳಲಿಕ್ಕೆ ಸಾಧ್ಯ. ಈ ಧನ್ಯವಾದ ಅನ್ನೋದು ಒಂದು ಅದ್ಭುತವಾದ ಶಕ್ತಿ ಸ್ನೇಹಿತರೆ. ಹಾಗೆ ಸ್ವಲ್ಪ ವಿಚಾರ ಮಾಡಿ ನೋಡ್ರಿ, ನಮ್ಗೆ ಯಾರಾದರೂ ಸಹಾಯ ಮಾಡಿದಾಗ ನಾವು ಅವರಿಗೆ ಧನ್ಯವಾದಗಳನ್ನು ಹೇಳ್ತೇವೆ. ಆವಾಗ ನಮ್ಮ ಭಾವನೆಗಳು ಹೇಗೆ ಇರ್ತವೆ? ಸ್ವಲ್ಪ ಒಂದು ಕ್ಷಣ ಕಣ್ಣು ಮುಚ್ಚಿಕೊಂಡು, ನಿಮಗೆ ಯಾರೋ ಒಬ್ಬರು ಸಹಾಯ ಮಾಡಿದರು, ನೀವು ಅವರಿಗೆ ಧನ್ಯವಾದನ ಹೇಳಿದ್ರಿ. ಆಗ ನಿಮ್ಮ ಮನಸ್ಸಿನಲ್ಲಿ ಯಾವ ಭಾವನೆ ಇತ್ತು? ನಿಮ್ಮ ಮನಸ್ಸಿನಲ್ಲಿ ಏನಾಗ್ತಾ ಇತ್ತು? ಒಂದು ಕ್ಷಣ ವಿಚಾರ ಮಾಡಿ ನೋಡಿ. ನೋಡಿ ಸ್ನೇಹಿತರೆ, ನಾವು ಯಾವಾಗ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀವಿ ಸಹಾಯ ಮಾಡಿದವರಿಗೆ, ಆ ಸಮಯದಲ್ಲಿ ನಮ್ಮ ಕೈ ನಮ್ಮ ಹೃದಯದ ಮೇಲೆ ಇರುತ್ತೆ, ಇಲ್ಲ ಅವರ ಕೈಯಲ್ಲಿ ನಮ್ಮ ಕೈ ಇರುತ್ತೆ. ಅಂದರೆ ಅವ್ರಿಗೆ ನಾವು ಒಂದು thanks ಹೇಳ್ತಾ ಇರ್ತೀವಿ ಕೈ ಕುಲುಕಿಕೊಂಡು. ಇಲ್ಲ ನಾವು ನಮ್ಮ ಕೈಯನ್ನು ನಮ್ಮ ಹೃದಯದ ಮೇಲೆ ಇಟ್ಟು ಅವ್ರಿಗೆ ಏನು ಮಾಡ್ತೀವಿ, ಧನ್ಯವಾದಗಳನ್ನು ಹೇಳ್ತಾ ಇರ್ತೀವಿ. ಸ್ನೇಹಿತರೆ, ಇದನ್ನು ಸೂಕ್ಷ್ಮವಾಗಿ ಗಮನಿಸಿ. ನಾವು ನಮ್ಮ ಹೃದಯದ ಮೇಲೆ ಕೈಯನ್ನು ಇಟ್ಕೊಂಡು ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀವಿ. ಅಂದರೆ ಏನಪ್ಪ, ಆಗ ನಾವು ಏನಾಗ್ತೀವಿ, ನಮ್ಮ ಒಳಗಿರುವಂತಹ ಭಗವಂತನಿಗೆ ಧನ್ಯವಾದಗಳನ್ನು ಹೇಳ್ತಾ ಇರ್ತೀವಿ. ನಾವು ಅವನ ಜೊತೆ ಒಳಗಿನಿಂದ ಕನೆಕ್ಟಾಗಿ ಅವನಿಗೆ ಧನ್ಯವಾದಗಳನ್ನು ಹೇಳ್ತಾ ಇರ್ತೀವಿ. ಇಲ್ಲ ಅವರು ಸಹಾಯ ಮಾಡಿದವರಿಗೆ ನಾವೇನು ಮಾಡ್ತೀವಿ, ಶೇಕ್ ಹ್ಯಾಂಡ್ ಮಾಡಿ ಧನ್ಯವಾದಗಳನ್ನು ಹೇಳ್ತೀವಿ.
ಇದನ್ನು ಸೂಕ್ಷ್ಮವಾಗಿ ಗಮನಿಸಿ ಸ್ನೇಹಿತರೆ. ಅಂದರೆ ನನ್ನಲ್ಲಿರುವ ಶಕ್ತಿ ನಿನ್ನಲ್ಲಿರುವ ಶಕ್ತಿ ಒಂದೇ, ನಾನು ನಿನ್ನಲ್ಲಿರುವ ಶಕ್ತಿಗೆ ಧನ್ಯವಾದಗಳನ್ನು ಹೇಳುತ್ತಿರುವೆನು ಅಂತ ನಾವು ಅವ್ರಿಗೇನು ಮಾಡ್ತೀವಿ? ಧನ್ಯವಾದಗಳನ್ನು ಹೇಳ್ತೀವಿ, ಕೈ ಕುಲುಕಿ ಬಿಟ್ಟು ಹೇಳ್ತೀವಿ. ಅಂದ್ರೆ ಅವರಲ್ಲಿರೋ ಶಕ್ತಿಗೆ ನಾವು ಧನ್ಯವಾದಗಳನ್ನು ಹೇಳ್ತಾ ಇರ್ತೀವಿ. ನಮಗಿದು ಅರಿವಿಗೆ ಬಂದಿರಂಗಿಲ್ಲ ಸ್ನೇಹಿತರೆ. ಇದು ಒಂದು ಭಾವನಾತ್ಮಕವಾದ ಶಕ್ತಿ. ನಾವೆಲ್ಲರೂ ಭಾವನಾತ್ಮಕದಿಂದ ಒಬ್ರಿಗೊಬ್ಬರು ಕನೆಕ್ಟ್ ಆಗಿರ್ತೀವಿ ಆ ಸುಂದರವಾದ ಶಕ್ತಿಯೊಂದಿಗೆ. ಸ್ನೇಹಿತರೆ, ಇದು ನಮ್ಮ ಸ್ವಂತ ಅನುಭವಕ್ಕೆ ಬರಬೇಕು ಅಂದರೆ ಏನು ಮಾಡಬೇಕಪ್ಪ? ಇದನ್ನು ನಾವು ಅನುಭವಿಸ್ಬೇಕು ಅಂದರೆ ಏನು ಮಾಡಬೇಕು? ತುಂಬ ಸುಲಭವಾಗಿದೆ ಒಂದು. ಸ್ನೇಹಿತರೆ, ನೀವು ಯಾರಿಗಾದರೂ ಧನ್ಯವಾದಗಳನ್ನು ಹೇಳಿದಾಗ, ಕೃತಜ್ಞತೆಯನ್ನು ಹೇಳಿದಾಗ ಒಂದು ಕ್ಷಣ ಹಾಗೆಯೇ ಕಣ್ಣು ಮುಚ್ಚಿಬಿಡಿ. ನಿಮ್ಮ ಉಸಿರಿನ ಕಡೆ ಸ್ವಲ್ಪ ಗಮನ ಕೊಡಿ. ನೋಡಿ, ಆ ಉಸಿರಿನಲ್ಲಿ ಅದೆಂಥ ಅದ್ಭುತವಾದ ಪಾಸಿಟಿವ್ ಎನರ್ಜಿ ಇರ್ತದಂದರೆ ಫ್ಲೋ ಆಗ್ತಾ ಇರ್ತದೆ ಅದು. ಅದನ್ನು ನಮ್ಮನ್ನು ಗಮನಿಸಿ ನಾವು. ಸ್ನೇಹಿತರೆ, ಈ ಒಂದು ಶಕ್ತಿಯಿಂದ ನಮ್ಮ ಜೀವನದಲ್ಲಿ ಅದೆಂಥ ಅದ್ಭುತ ಬದಲಾವಣೆ ಆಗುತ್ತೆ ಅಂತ ನೀವು ಒಂದು ವಾರದಲ್ಲಿ ನೀವು ಗಮನಿಸ್ಬೋದು. ನೋಡಿ, ಇದು ಯಾವ ದುಡ್ಡು ಖರ್ಚು ಏನೂ ಇಲ್ಲದೆ ಪಡೆಯುವಂಥ ಎನರ್ಜಿ ಇದು. ಇದು ಭಗವಂತ ನಮಗೆ ಫ್ರೀಯಾಗಿ ಕೊಟ್ಟಿದ್ದಾನೆ. ಇದನ್ನು ನಾವು ಬೇರೆಯವರಿಗೆ ಧನ್ಯವಾದಗಳನ್ನು ಹೇಳಿದಾಗ ಆಗುವ ಅನುಭವ, ಹಾಗೆ ನಮಗೆ ನಾವು ಧನ್ಯವಾದಗಳನ್ನು ಹೇಳಿಕೊಂಡಾಗ ಯಾವ ಅನುಭವ ಆಗ್ತದಪ್ಪ, ಅದನ್ನು ನಾವು ನೋಡ್ಬೋದು. ಈ ಒಂದು ವಾರದೊಳಗೆ ನಿಮಗೆ ಅದರ ಅನುಭವ ಆಗುತ್ತೆ. ಅದು ಹೆಂಗಪ್ಪ ಅಂದರೆ, ದಿನ ಏನು ಮಾಡಿರಿ ಸ್ನೇಹಿತರೆ, ಮಲಗುವಕ್ಕಿಂತ ಮುಂಚೆ ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಒಂದು ಕ್ಷಣ ನೀವು ಕಣ್ಣು ಮುಚ್ಕೊಂಡು ಕೂಡಿ, ಒಂದು 5 ನಿಮಿಷ ಕೂತ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಹಾಸಿಗೆ ಮೇಲೆ ಹಾಗೆಯೇ 5 ನಿಮಿಷ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿ. ಆ ಉಸಿರಿನ ಕಡೆ ಗಮನ ಕೊಡಿ. ಹಾಗೆಯೇ ಆ ಉಸಿರಿನ ಕಡೆ ನೋಡ್ತಾ, ಭಗವಂತ ಇವತ್ತು ಮತ್ತೆ ನನಗೆ ಒಂದು ದಿನ ನನಗೆ ಉಸಿರಾಡಲಿಕ್ಕೆ ಅವಕಾಶ ಕೊಟ್ಟೆಪ್ಪ, ನಿನಗೆ ಧನ್ಯವಾದಗಳು ಅಂತ ಹೇಳಿ ಮನಸ್ಸಲ್ಲೇ ಹೇಳಿ. ಬಾಯಿ ಬಿಟ್ಟು ಹೇಳುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ಮೌನ ಶಬ್ದಗಳಿಗೆ ತುಂಬ ಶಕ್ತಿ ಇದೆ.
ಆ ಮೌನದಿಂದ ಹೇಳಿದ ಶಬ್ದಕ್ಕೆ ಅದ್ಭುತವಾದ ಶಕ್ತಿ ಇದೆ ಅಂತ. ಹಾಗೆ ನನಗೆ ಕೈ ಕಾಲುಗಳಲ್ಲಿ ಅದ್ಭುತವಾದ ಶಕ್ತಿಯನ್ನು ಕೊಟ್ಟಿಯಪ್ಪ ಇವತ್ತು, ಅದಕ್ಕೂ ಧನ್ಯವಾದಗಳಪ್ಪ ಭಗವಂತ ಅಂತ ಹೇಳಿ. ದೇಹದಲ್ಲಿರುವ ಎಲ್ಲ ಅಂಗಾಂಗಗಳಿಗೂ ಮೌನದಿಂದಲೇ ಧನ್ಯವಾದಗಳನ್ನು ಹೇಳಿ. ಹಾಗೆ ಎಲ್ಲದಕ್ಕೂ ಭಗವಂತನಿಗೆ ಧನ್ಯವಾದಗಳನ್ನು ಹೇಳ್ತಾ ಹೇಳ್ತಾ ಒಂದು ಸುಂದರವಾದ ಆನಂದದಿಂದ ಕೂಡಿದ ನಗುವಿನೊಂದಿಗೆ ಕಣ್ಣು ಬಿಡಿ. ನೋಡಿ ಸ್ನೇಹಿತರೆ, ಇಂತಹ ಅದ್ಭುತವಾದ ಅನುಭವ ನಿಮಗಾಗುತ್ತೆ ಅಂದರೆ ನಿಮ್ಮ ಇಡೀ ದಿನ ಅದ್ಭುತವಾಗಿ ನಡೆಯುತ್ತೆ. ಹಾಗೆ ರಾತ್ರಿ ಮಲಗುವಾಗೂ ಇದನ್ನು ಮಾಡಿ ಸ್ನೇಹಿತರೆ. ಮಲಗುವಕ್ಕಿಂತ ಮುಂಚೆ ಬೆಳಗ್ಗಿನಿಂದ ಸಾಯಂಕಾಲದವರೆಗೂ ನನಗೆ ಈ ಕೈ ಕಾಲುಗಳಲ್ಲಿ ಇಂತಹ ಅದ್ಭುತವಾದ ಶಕ್ತಿ ಕೊಟ್ಟಿದ್ದೀಯಪ್ಪ ಭಗವಂತ, ನಿನಗೆ ಧನ್ಯವಾದಗಳು ಅಂತ ಹೇಳಿ. ನೋಡಲು ಸುಂದರವಾದ ಎರಡು ಕಣ್ಣುಗಳನ್ನು ಕೊಟ್ಟಿದ್ದೀಯಾ ಈ ಜಗತ್ತು ನೋಡಲಿಕ್ಕೆ, ಅದಕ್ಕೂ ಧನ್ಯವಾದಗಳನ್ನು ಹೇಳಿ. ಇಡೀ ದಿವಸ ನನ್ನ ಈ ಉಸಿರಿನೊಂದಿಗೆ ನಾನು ಜೀವನವನ್ನು ನಡೆಸಿದೆ, ಅದಕ್ಕೂ ಧನ್ಯವಾದಗಳು ಅಂತ ಹೇಳಿ. ಒಂದು ವಾರ ಇದನ್ನು ಮಾಡಿ ನೋಡಿ ಸ್ನೇಹಿತರೆ, ಯಾರೂ ನಿಮಗೇನು ಹೇಳೋದು ಬೇಡ, ನೀವಾಗಿಯೇ ಕಂಟಿನ್ಯೂ ಮಾಡ್ತೀರ ಇದನ್ನು ಬಿಡೋದಿಲ್ಲ ನೀವು. ಎಂಥ ಸರಳವಾದ ಕ್ರಿಯೆ ಅಲ್ವಾ ಇದನ್ನು ನೀವು ದಿನಾ ಮಾಡೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಎಂಥ ಅದ್ಭುತವಾದ ಸುಧಾರಣೆಯನ್ನು ಕಾಣ್ತೀರ ನೋಡಿ ಸ್ನೇಹಿತರೆ. ಇದನ್ನು ನಾನು ಅನುಭವಿಸಿದ್ದೀನಿ ಸ್ನೇಹಿತರೆ. ಇದನ್ನು ಮಾಡುವಾಗ ಭಾವನೆ ಶುದ್ಧವಾಗಿರಲಿ. ಭಗವಂತ ನಿಮ್ಮ ಎದುರಿಗೆ ಇರುವ ಅವನಿಗೆ ನಾವು ಧನ್ಯವಾದವನ್ನು ಹೇಳುತ್ತಿರುವು ಅನ್ನೋ ಭಾವನೆ ಇರಲಿ. ನೀವು ಆ ಭಾವನೆಯೊಂದಿದ್ದಾಗೆ ಬೇಗ ಕನೆಕ್ಟ್ ಆಗ್ತೀರ. ಆ ಅದ್ಭುತವಾದ ಶಕ್ತಿಯೊಂದಿಗೆ ನೀವು ಬೇಗ ಕನೆಕ್ಟ್ ಆಗ್ತೀರ. ಎಷ್ಟು ಸುಲಭ ಅಲ್ಲ ಸ್ನೇಹಿತರೆ ಇದನ್ನು ಮಾಡೋದು. ಇಷ್ಟೊತ್ತು ನನ್ನ ಮಾತುಗಳನ್ನು ಕೇಳಿಸಿಕೊಂಡ ನಿಮ್ಮೆಲ್ಲರಿಗೂ ತುಂಬ ಹೃದಯದಿಂದ ಧನ್ಯವಾದಗಳು ಸ್ನೇಹಿತರೆ. ಇದನ್ನು ಮಾಡಿ ನೀವು ಅನುಭವಿಸಿ, ನಿಮ್ಮ ಆರೋಗ್ಯದಲ್ಲಿ ನೀವು ಸುಧಾರಣೆಯನ್ನು ಕಂಡುಕೊಳ್ಳಿ ಸ್ನೇಹಿತರೆ. ನಾವು ಯಾವ ಯಾವ ರೀತಿ ಯಾವ ಯಾವ ಭಾವದಿಂದ ಕೃತಜ್ಞತೆ ಧನ್ಯವಾದಗಳನ್ನು ಹೇಳಿದರೆ ಏನೇನು ಆಗುತ್ತೆ ಅನ್ನೋದನ್ನು 1 ರೂಪಾಯಿ ಖರ್ಚಿರಲಾರ್ದೆ ಅದ್ಭುತವಾದ ಜೀವನವನ್ನು ನಾವು ಹೇಗೆ ರೂಪಿಸಿಕೊಳ್ಬೋದು ಅಂತ ಮುಂದಿನ ವಿಡಿಯೋಗಳಲ್ಲಿ ತಿಳಿಸುವೆ. ಧನ್ಯವಾದಗಳು ಸ್ನೇಹಿತರೆ.